ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Team ಇಂಡಿಯಾದ ಮುಂದಿನ ಸರಣಿ ಯಾರ ವಿರುದ್ಧ, ಎಲ್ಲಿ, ಎಷ್ಟು ಗಂಟೆಗೆ ಆರಂಭ, ಇಲ್ಲಿದೆ ನೋಡಿ ಸಂಪೂರ್ಣ ವೇಳಾಪಟ್ಟಿ. ಅಂದರೆ ಇತ್ತೀಚೆಗೆ ಬಾಂಗ್ಲಾ ವಿರುದ್ಧ ಟೀಮ್ ಇಂಡಿಯಾ ಎರಡು ಟೆಸ್ಟ್ ಸರಣಿಯನ್ನು ವೈಟ್ ವಾಶ್ ಮಾಡಿದೆ. ಇದಾದ ಬಳಿಕ ಮುಂದಿನ ಸರಣಿ ಯಾರ ವಿರುದ್ಧ ಅಂತ ಕೇಳಿದರೆ ನೋಡ್ಬೋದು, ನಮ್ಮ ಟೀಮ್ ಇಂಡಿಯಾ ತವರಿನಲ್ಲಿ ಬಾಂಗ್ಲಾ ವಿರುದ್ಧ ಮೂರು ಪಂದ್ಯಗಳ T20 ಸರಣಿ ಆಡ್ತಿದೆ. ಆದರೆ ಮೂರು ಪಂದ್ಯಗಳ T20 ಸರಣಿಯ ಸಂಪೂರ್ಣ ವೇಳಾಪಟ್ಟಿ ಯಾವ ಥರ ಇರಲಿದೆ ಅಂತ ನಾನು ಪ್ರತಿಯೊಂದು ಇನ್ಫಾರ್ಮೇಷನ್ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಭಾರತ ಬಾಂಗ್ಲಾ ನಡುವಿನ ಮೊದಲ T20 ಪಂದ್ಯ ಅಕ್ಟೋಬರ್ 6ನೇ ತಾರೀಕಿಂದ ಸಾಯಂಕಾಲ 7 ಗಂಟೆಗೆ ಗ್ವಾಲಿಯರ್ ಇಂಟರ್ನ್ಯಾಷನಲ್ ಕ್ರಿಕೆಟ್ ಸ್ಟೇಡಿಯಂ ಇಂದೋರ್ನಲ್ಲಿ ಆರಂಭ ಆಗ್ತದೆ. ಇದಾದ ಬಳಿಕ ಸೆಕೆಂಡ್ T20 ಪಂದ್ಯ ಅಕ್ಟೋಬರ್ 9ಗೆ ಅರುಣ್ ಜೇಟ್ಲಿ ಸ್ಟೇಡಿಯಂನಲ್ಲಿ, ಅದು ಕೂಡ ಸಾಯಂಕಾಲ 7 ಗಂಟೆಗೆ ಆರಂಭ ಆದರೆ, ಥರ್ಡ್ T20 ಪಂದ್ಯ ಅಕ್ಟೋಬರ್ 12ಗೆ ರಾಜೀವ್ ಗಾಂಧಿ ಇಂಟರ್ನ್ಯಾಷನಲ್ ಕ್ರಿಕೆಟ್ ಸ್ಟೇಡಿಯಂನಲ್ಲಿ ನಡೀತದೆ. ಇದು ಏನಪ್ಪ ಅಂದರೆ ಇಂಡಿಯಾ ಬಾಂಗ್ಲಾ ನಡುವಿನ ಮೂರು ಪಂದ್ಯಗಳ T20 ಸರಣಿಯ ವೇಳಾಪಟ್ಟಿಯಾಗಿದೆ. ಈ ಭಾರತ ಮೂರು ಪಂದ್ಯಗಳ T20 ಸರಣಿಯನ್ನು ವೈಟ್ ವಾಶ್ ಮಾಡುತ್ತೋ ಇಲ್ಲೋ ಎಂಬ ನಿಮ್ಮ ಅನಿಸಿಕೆ ಏನಾದರೂ ಇದ್ದರೆ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. Thank you.